ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ಈ ರಕ್ಷಾ
ರಕ್ಷಾಬಂಧನ. ರಕ್ಷಾ ಅಂದರೆ ರಕ್ಷಣೆ, ಬಂಧನ ಅಂದರೆ ಬಾಂಧವ್ಯ. ಭಾರತದಲ್ಲಿ ಸಹೋದರ ಮತ್ತು ಸಹೋದರಿಯ ನಡುವಿನ ಬಾಂಧವ್ಯವನ್ನು ಬಲಪಡಿಸುವ ಹಬ್ಬ ಅಂತ ಯಾವುದಾದ್ರೂ ಇದ್ರೆ ಅದು ರಕ್ಷಾಬಂಧನ. ಶ್ರಾವಣ ಮಾಸದ ಹುಣ್ಣಿಮೆ ದಿನ ಈ ಹಬ್ಬವನ್ನು ಆಚರಿಸಲಾಗುತ್ತೆ. ಇದು ಕೇವಲ ಹಬ್ಬ ಅಲ್ಲ, ಇದು ನಂಬಿಕೆಯ ಸಂಕೇತ. ಸಹೋದರ ಸಹೋದರಿಯ ಬಾಂಧವ್ಯವನ್ನು ಸ್ಮರಿಸುವಂತಹ ಪವಿತ್ರವಾದಂತಹ ಹಬ್ಬ. ಪ್ರತಿ ಸಹೋದರಿಯು ಪ್ರತಿ ವರ್ಷ ತನ್ನ ಸಹೋದರರ ಮಣಿಕಟ್ಟಿನ ಮೇಲೆ ರಾಖಿ ಎಂದು ಕರೆಯಲ್ಪಡುವ ಪವಿತ್ರ ದಾರವನ್ನು ಕಟ್ಟಲು ಕಾಯ್ತಾ ಕೂತಿರ್ತಾಳೆ. ಈ ದಿನ ಸಹೋದರಿಯರು ತಮ್ಮ ಅಣ್ಣನಿಗೆ ರಾಖಿಯನ್ನ ಕಟ್ಟಿ ಅವನ ರಕ್ಷಣೆಗಾಗಿ ಪ್ರಾರ್ಥಿಸುತ್ತಾರೆ. ಸಹೋದರಿಯ ರಕ್ಷಣೆಗಾಗಿ ಅಣ್ಣನ ಪ್ರತಿಜ್ಞೆಯೇ ಈ ಹಬ್ಬದ ವಿಶಿಷ್ಟತೆಯಾಗಿದೆ. ಈ ದಿನ ಅಣ್ಣ ತಂಗಿಯ ಸಂಬಂಧ ಇನ್ನಷ್ಟು ಬಲವಾಗುತ್ತೆ. ರಾಖಿ ಕಟ್ಟಿ ಸಿಹಿ ತಿನಿಸು ತಿಂದು ಪ್ರೀತಿ ಮೆರೆಯುವುದೇ ಇಲ್ಲಿನ ರೂಢಿ. ಅಣ್ಣಂದಿರು ತಮ್ಮ ತಂಗಿಗೆ ಉಡುಗೊರೆ ನೀಡುವುದು ಸಂತೋಷದ ಕ್ಷಣ. ರಕ್ಷಾಬಂಧನ ಹಬ್ಬವನ್ನ ಆಡುಭಾಷೆಯಲ್ಲಿ ರಾಖಿ ಹಬ್ಬ ಎಂದು ಕರೀತಾರೆ. ದೇಶದಾದ್ಯಂತ ಆಚರಿಸುವಂತೆ Ballari ಯಲ್ಲೂ ಬಹಳ ಸಂಭ್ರಮದಿಂದ ಸಹೋದರ ಸಹೋದರಿಯರು ಈ ಹಬ್ಬವನ್ನು ಆಚರಿಸುತ್ತಾರೆ. ಈ ಹಬ್ಬವು ಭಾರತೀಯ ಸಂಸ್ಕೃತಿಯ ವಿಶಿಷ್ಟ ಭಾಗವಾಗಿದೆ. ಧರ್ಮ, ಸಂಸ್ಕೃತಿ, ಪ್ರೀತಿ ಈ ಎಲ್ಲವನ್ನು ಸೇರಿಸಿ ಆಚರಿಸುತ್ತಾರೆ. ನಿಸ್ವಾರ್ಥ ಪ್ರೀತಿಯ ದಿನ ಯಾರಿಗಾದರೂ ಅಕ್ಕ ಅಥವಾ ತಂಗಿ ಇದ್ದವರಿಗೆ ಅರ್ಥವಾಗುತ್ತದೆ. ಮುಖ್ಯವಾಗಿ ಇದು ಕುಟುಂಬದ ಒಗ್ಗಟ್ಟನ್ನು ಹೆಚ್ಚಿಸುವಂತಹ ಹಬ್ಬ. ಗಿಫ್ಟ್ಗಳು ಅಲ್ಲ, ನಂಬಿಕೆಗಳೇ ಈ ಹಬ್ಬದ ಉಡುಗೊರೆ. ಜನರು ಈಗ ಬೇರೆ ಬೇರೆ ರೀತಿಯಲ್ಲಿ ಆಚರಿಸುತ್ತಿದ್ದಾರೆ. ವಿಡಿಯೋ ಕಾಲ್ ಮೂಲಕ ಊರಿನಿಂದ ದೂರವಿದ್ದರೂ ಸಹ ಆ ಬಾಂಧವ್ಯ ಮುರಿಯಲ್ಲ. ಪ್ರತಿ ಅಕ್ಕ ತಂಗಿ ಮತ್ತು ಅಣ್ಣ ತಮ್ಮ ಎಂಬ ಸಂಬಂಧಕ್ಕೆ ಈ ಹಬ್ಬ ಸಮರ್ಪಿತವಾಗಿದೆ. ಇನ್ನು ರಕ್ಷಾಬಂಧನದ ದಿನ ಕುಟುಂಬದ ಪ್ರತಿಯೊಬ್ಬ ಸದಸ್ಯರು ಬೆಳಗ್ಗೆ ಬೇಗ ಎದ್ದು ಆಚರಣೆಯನ್ನ ಆರಂಭಿಸುತ್ತಾರೆ. ಈ ಹಬ್ಬವು ಒಡ ಹುಟ್ಟಿದವರು ಒಟ್ಟಿಗೆ ಬೆಳೆಯುವ ಮಹತ್ವವನ್ನು ಅರಿತುಕೊಳ್ಳಲು ಸಹಾಯ ಮಾಡುತ್ತೆ. ಈ ದಿನ ಮನೆಯಲ್ಲಿ ನೆಮ್ಮದಿಯ ವಾತಾವರಣವಿರುತ್ತೆ. ಪ್ರೀತಿ, ರಕ್ಷಣೆ ಮತ್ತು ಸ್ಮರಣೆಯ ಮಿಶ್ರಣವೇ ರಕ್ಷಾಬಂಧನ. ಎಲ್ಲರಿಗೂ ಶುಭ ಕೋರೋಣ. ಈ ರಕ್ಷಾಬಂಧನ ನಿಮಗೆ ಸಂತೋಷ, ಶಾಂತಿ ಮತ್ತು ಪ್ರೀತಿಯನ್ನು ತರುವಂತೆ ಮಾಡಲಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.